ರಾಮ ಸ್ಟೋರಿ, ರಾಮಕತೆ. ಒಂದು ದಿನ ಆ, ಸೀತೆ ರಾಮಂಗೆ ಹೇಳ್ತಾನೆ, ರಾಮ ಡೀರ್ನ ಹಿಡ್ಕೊಂಡು ಬಾ, ನಾನು ಅವನ್ನ ಸಾಕತ್ತೀನಿ ಸಾಕೋತೀನಿ. ಆವಾಗ ರಾಮ ಹೋಗಿ ಆ ಜಿ- ಆ ಜಿಂಕೆನ ಹಿಡಿಯಕ್ಕೆ ಹೋದ್ರೆ ಲಕ್ ರಾಮ ಕರ್ದ, ಲಕ್ಷ್ಮಣ್ ಬಾ ನನಗೆ ಹೆಲ್ಪ್ ಮಾಡು ಅಂತ ಕರ್ದ ರಾಮ. ಆಮೇಲಿಂದ ರಾಮ ಬಾಣನ ಆ, ಕೈ ಮುಗ್ದು ಅದನ್ನ ಆ, ಸೀತೆ ಸರ್ಕಲ್ ಹಾಕ್ಬಿಟ್ಟು, ಹೋ- ಸೀತೆ ಸುತ್ತಲೂ ಹಾಕ್ಬಿಟ್ಟು, ಮತ್ತು ಆಮೇಲೆ ಆ, ಹತ್ತು ತಲೆ ಬಂದ.
ಸೀತೆ ಸುತ್ತಲೂ.
ಅವನು ಅವನ ಚುಟುಕಿನ ಕರ್ಕೊಂಡು ಹೋದ್,
ಸೀತೆ.
ಸೀತೆನ ಕರ್ಕೊಂಡು ಹೋಗ್ದ. ಆಮೇಲೆ ರಾಮ ಲಕ್ಷ್ಮಣ್ ಬಂದು ನೋಡ್ತಾರೆ. ಅವಾಗ ಸೀತೆ ಇರಲ್ಲ. ಆವಾಗ ಆ, ನೋಡ್ತಾರೆ ಅವ್ರು, ಮನೆ ಒಳಗೆಲ್ಲ ನೋಡ್ತಾರೆ. ಆ, ಸೀತೆ ಅಂತ ಕೂಗ್ತಾರೆ. ಅಲ್ಲೆ- ಅಲ್ಲೆಲ್ಲೂ ಇರ್ಲಿಲ್ಲ. ಅವಾಗ ವಾಕಿಂಗ್ ಹೋಗ್ ನಡ್ಕೊಂಡು ಹೋಗ್ತಿರ್ದಾಗ ಆ, ಇದ್ದಾಗ ಆವಾಗ ಒಂದು ಹನುಮಾನ್ ಸಿಕ್ತ.
ಯುದ್ಧ.
ಆ ಹನುಮಾನ್ ತೋರಿಸ್ತಾ ರಾ ಸೀತೆದು ಚೈನ್ ಎಲ್ಲ. ಅವಾಗ ಅವನು ರಾಮ ಏನ್ ಮಾಡ್ದ, ಒಂದು ಲಗೇಜ್ ತಗೊಂಬಂದ, ಅದೆಲ್ಲ ಹಾಕೊಂಡು ಹೋದ. ಆಮೇಲಿಂದ ಮ್, ಹನುಮಾನ್ friends school monkey friends school monkey ಬಂದ್ಬಿಟ್ಟು ಆ, ಸೀತೆ ನೋಡಕ್ಕೆ ಒಂದು ಎಲ್ಲ ಕಲ್ಲು ಹಾಕ್ಬಿಡ್ತಾರೆ. ಅವಾಗ ಹೋಗ್ತಾನೆ ರಾಮ್ ರಾ ಆ?
ಸೇತುವೆ. ಸೇತುವೆ.
ಸೇತುವೆ ಹಾಕ್ತಾರೆ, ಕರ್ತಾರೆ.
ಕಟ್ತಾರೆ.
ಆಮೇಲಿಂದ ರಾಮ ಲಕ್ಷ್ಮಣ್ ಹೋಗ್ತಾರೆ ಅದ್ಮೇಲೆ.
ಹ್ಞೂ.
ಆಮೇಲಿಂದ ಮ್, ನಡಿ ಹೋಗ್ಬೇಕಾದಾಗ ಒಂದು ರ- ಲಕ್ಷ್ಮಣು ಆ, ತಲೆ ಸುತ್ತಿ ಬಿದ್ದೋಗ್ಬಿಟ್ಟ.
ಯುದ್ಧ ಮಾಡಬೇಕಾದಾಗ ಬೀಳೋದು.
ಆ?
ಯುದ್ಧ ಮಾಡಬೇಕಾದಾಗ.
ಯುದ್ಧ ಮಾಡ್ಬೇಕಾದಾಗ ಬಿದ್ದ.
ಹ್ಞೂ.
ಆವಾಗ ಹನುಮಾನ್ ತಕ್ಷಣ ಹೋಗಿ ಬೆಟ್ಟ ತಗೊಂಬಂದ. ಅದಲ್ಲಿ ಅವನಿಗೆ ಮೆಡಿಷನ್ ಯಾವ್ದು ಅಂತ ಗೊತ್ತಿಲ್ಲ, ಅವ್ನು ಬಟ್ಟೆ ಬಟ್ಟೆನೆ ತಗೊಂಬಂದ.
ಹ್ಞೂ. ಬೆಟ್ಟ. ಬೆಟ್ಟ.
ಬೆಟ್ಟನ ತಾಂಬೆ ಬೆಟ್ಟನ ತಂದ್ಬಿಟ್ಟ. ಅವಾಗ ಮಂಕಿ ಗೂಡು ಇರೋದು, ಅದನ್ನ ಈ ಸೊಪ್ಪ ಆ, ಹಾಕ್ಬಿಟ್ಟು ಚಚ್ಚಿ ಹಿಂಗೆ ತಿರುಗಿಸಿ ರಾಮ ಬಾಯಿಗೆ ಒಳಕ್ ಹಾಕ್ತ.
ಹ್ಞೂ. ರಾಮ ಲಕ್ಷ್ಮಣನ ಬಾಯೊಳಕ್ಕೆ.
ಲಕ್ಷ್ಮಣ ಬಾಯಿಗೆ ಒಳಕ್ ಹಾಕ್ತ.
ಹ್ಞೂ.
Finish the story, love story, unity strong.
ಅಂದರೆ
ಅಷ್ಟೇ.
ಜಯ ಹನುಮಾನ್.
ಜೈ ಹನುಮಾನ್.